ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲೇ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ರಾಮಾಚಾರಿ ಧಾರಾವಾಹಿ ಮಂಗಳವಾರದ ಸಂಚಿಕೆಯಲ್ಲಿ ಈಗಾಗಲೇ ರಾಮಾಚಾರಿ ಮನೆಗೆ ಗುರುಗಳು ಆರಂಭ ಆಗಮಿಸಿರ್ತಾರೆ. ಗುರುಗಳಿಗೆ ಅಡುಗೆ ಮಾಡೋ ಜವಾಬ್ದಾರಿಯನ್ನ ಚಾರು ಇಂದ ರುಕ್ಕು ಕಿತ್ಕೊಂಡಿರ್ತಾಳೆ. ತಾನೇ ಅಡುಗೆ ಮಾಡ್ತೀನಿ ಅಂತ ಅಡುಗೆನೂ ಕೂಡ ಮಾಡಿರ್ತಾಳೆ. ಇದೇ ವಿಚಾರಕ್ಕೆ ಅತ್ತೆ ಜಾನಕಿ ಕೂಡ ಚಾರು ಹತ್ರ ಹೋಗಿ, ಚಾರು ಬೇಜಾರು ಮಾಡ್ಕೊಳ್ಬೇಡಮ್ಮ, ನಾನು ಮೊದಲು ನಿನ್ನ ಹತ್ರ ಅಡುಗೆ ಮಾಡು ಅಂತ ಹೇಳಿ ಅದನ್ನ ನಿನ್ನಿಂದ ಕಿತ್ಕೊಂಡು ಚಾರು ಕೊಟ್ಟೆ. ಈ ವಿಚಾರಕ್ಕೆ ನನಗೆ ಬೇಜಾರಾಗ್ತಾ ಇದೆ, ಇನ್ನು ನಿನ್ಗೆಷ್ಟು ಬೇಜಾರು ಆಗ್ಬಾರ್ದು ಆಗಿರಬಾರ್ದು ಅಂತ ಮಾತಾಡ್ತಾರೆ. ಆಗ ಚಾರು, ಏನೂ ಇಲ್ಲ ಅತ್ತೆ, ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ, ನನಗೆ ಯಾವ ಬೇಜಾರು ಆಗಿಲ್ಲ, ಅವಳು ನನ್ನ ತಂಗಿನೇ, ಎಷ್ಟೇ ಆದರೂ ಈ ಮನೆಗೆ ನನ್ನ ಮುದ್ದಿನ ಸೊಸೆನೇ, ಅವಳು ಜವಾಬ್ದಾರಿ ತಗೊಳ್ಳಿ, ಇದ್ರ ಬಗ್ಗೆ ನನಗೆ ಖಂಡಿತವಾಗ್ಲೂ ಯಾವುದೇ ಬೇಜಾರಿಲ್ಲ, ನೀವು ಬೇಜಾರು ಮಾಡ್ಕೋಬೇಡಿ ಅಂತ ಜಾನಕಿಗೆ ಸಮಾಧಾನ ಹೇಳ್ತಾಳೆ ಚಾರು. ಇದಾದ್ಮೇಲೆ ಗುರುಗಳಿಗೆ ಮನೆಯವರೆಲ್ಲ ಸೇರಿ ಊಟ ಬಡಿಸ್ತಾರೆ. ಒಂದು ತುತ್ತು ಬಾಯಿಗೆ ಹಾಕ್ತಾ ಇದ್ದ ಹಾಗೆ ಗುರುಗಳು ಕೋಪದಿಂದ ಊಟ ಬಿಟ್ಟು ಎದ್ದು ನಾರಾಯಣ ಆಚಾರ್ಯರಿಗೆ ಬೈಯೋದಕ್ಕೆ ಶುರು ಮಾಡ್ತಾರೆ. ನೀನು ನಿಜವಾಗ್ಲೂ ನನ್ನ ಶಿಷ್ಯನ? ಗುರುಗಳಿಗೆ ಅವಮಾನ ಮಾಡೋ ಬುದ್ಧಿ ನಿನಗೆ ಯಾವಾಗಿಂದ ಬಂತು? ನೀನು ಇಷ್ಟೊಂದು ಅವಮಾನ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಗುರುಗಳು ಜೋರ್ಜೋರಾಗಿ ನಾರಾಯಣಾಚಾರ್ಯ ಮೇಲೆ ಕೂಗಾಡೋಕೆ ಶುರು ಮಾಡ್ತಾರೆ. ಆದ್ರೆ ಈ ಕಡೆ ನಾರಾಯಣಾಚಾರ್ಯಗೆ ರುಕ್ಕು ಮಾಡಿರೋ ಕಿತಾಪತಿಯ ಯಾವ ಅರಿವೂ ಇರೋದಿಲ್ಲ. ಅವರು ಏನ್ ತಪ್ಪಾಗಿದೆ ಅಂತಾನೆ ಗೊತ್ತಾಗದೆ ಗೊಂದಲದಲ್ಲಿನೇ ಗುರುಗಳ ಕಾಲಿಗೆ ಬೀಳೋಕೆ ಮುಂದಾಗ್ತಾರೆ. ನನ್ನಿಂದ ಏನ್ ತಪ್ಪಾಗಿದೆ ಅಂತನಾದ್ರೂ ತಿಳಿಸಿ ಗುರುಗಳೇ, ನಾನು ನಿಮ್ ಶಿಷ್ಯ, ನಾನೇನು ಅಂತ ನಿಮ್ಗೆ ಗೊತ್ತಿಲ್ವಾ? ತಿಳಿದು ತಿಳಿದು ನಾನು ಯಾವ ತಪ್ಪನ್ನು ಮಾಡಿಲ್ಲ ಅಂತ ಹೇಳ್ತಾ ಇದ್ರು ಕೂಡ ಗುರುಗಳು ನಾರಾಯಣಾಚಾರ್ಯ ಯಾವ ಮಾತನ್ನು ಕಿವಿ ಮೇಲೆ ಹಾಕೊಳ್ಳೋದಕ್ಕೆ ತಯಾರಿರೋದಿಲ್ಲ. ಗೊತ್ತಿದ್ದು ಗೊತ್ತಿದ್ದು ನೀನ್ ತಪ್ಪು ಮಾಡಿದ್ಯಾ ಅಂತಾನೆ ನಾರಾಯಣಾಚಾರ್ಯಗೆ ಕೈ ತೋರಿಸಿ ಹೇಳ್ತಾ ಇರ್ತಾರೆ. ಇದಾದ್ಮೇಲೆ ಮನೆ ಬಿಟ್ಟು ಹೋಗೋಕ್ಕೂ ಶುರು ಮಾಡ್ತಾರೆ. ಆಗ ನಾರಾಯಣಾಚಾರ್ಯರು ಗುರುಗಳ ಕಾಲಿಗೆ ಬಿದ್ದು, ಹೋಗ್ಬೇಡಿ ಗುರುಗಳೇ, ನನ್ನ ತಪ್ಪನ್ನ ಕ್ಷಮಿಸಿ, ಏನೇ ಆಗಿದ್ರು ನನ್ನ ತಪ್ಪನ್ನ ತಿದ್ಕೊಳ್ಳೋಕೆ ಒಂದೇ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾರೆ. ಏನೇ ಹೇಳಿದ್ರು ಗುರುಗಳು ಮಾತ್ರ ಅವ್ರ ಮಾತನ್ನ ಕೇಳೋದಕ್ಕೆ ತಯಾರಿರೋದಿಲ್ಲ. ಎಷ್ಟೇ ಬೇಡ್ಕೊಂಡ್ರು ಗುರುಗಳು ನಾರಾಯಣಾಚಾರ್ಯ ಮಾತನ್ನ ಕೇಳೋದಕ್ಕೆ ತಯಾರಿರೋದಿಲ್ಲ. ಇದ್ರ ಮಧ್ಯದಲ್ಲಿ ಚಾರು ಮಾತಾಡಿ, ಕ್ಷಮಿಸಿ ಮಧ್ಯ ಮಾತಾಡ್ತಾ ಇರೋದಕ್ಕೆ ಕ್ಷಮೆ ಇರ್ಲಿ, ಕೊನೆ ಪಕ್ಷ ನಮ್ಮಿಂದ ಆಗಿರೋ ತಪ್ಪಾದ್ರೂ ಏನು ಅಂತ ಹೇಳಿ ತಿಳಿಸಿ ಅಂತ ಬೇಡ್ಕೊಳ್ತಾಳೆ. ಆಗ ನೀವೀಗ ಮಾಡಿ ಬಡಿಸಿದ್ರಲ್ಲ ಊಟ, ಅದನ್ನ ಒಂದ್ಸರಿ ಹೋಗಿ ನೋಡಿ ಏನಾಗಿದೆ ಅಂತ ಗೊತ್ತಾಗತ್ತೆ ಅಂತ ಹೇಳಿ ನಾರಾಯಣಾಚಾರ್ಯಗೆ, ನಿನ್ಗೆ ಒಳ್ಳೇದಾಗೋದಿಲ್ಲ, ಗುರುಗಳಿಗೆ ನೀನು ಅಪಮಾನ ಮಾಡಿದೀಯಾ, ಈ ಪಾಪ ನಿನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಶಾಪ ಕೊಟ್ಟು ಅಲ್ಲಿಂದ ಕೋಪ ಮಾಡ್ಕೊಂಡು ಹೊರಟೋಗ್ತಾರೆ.
ಅವರು ಹೋಗ್ತಾ ಇದ್ದ ಹಾಗೇನೆ ನಾರಾಯಣಾಚಾರ್ಯರು ಮನೆ ಒಳಗೆ ಬಂದು ಮಾಡಿಟ್ಟಿರೋ ಅಡುಗೆಯನ್ನ ಬಾಯಿಗೆ ಹಾಕಿ ರುಚಿ ನೋಡಿದಾಗ ಅಡುಗೆಯಲ್ಲಿ ಪೂರ್ತಿಯಾಗಿ ಉಪ್ಪು ಮತ್ತು ಖಾರನೇ ಇರುತ್ತೆ. ಊಟದ ತಟ್ಟೆಯನ್ನ ಕೆಳಗೆ ಬಿಸಾಕಿ ನಾರಾಯಣಾಚಾರ್ಯರು ಕೂಗಾಡೋದಕ್ಕೆ ಶುರು ಮಾಡ್ತಾರೆ. ಆಗ ಅಲ್ಲಿಗೆ ಬರುವ ಜಾನಕಿ ಯಾಕೆ ಹೀಗೆ ಮಾಡ್ತಿದ್ರ, ಏನಾಯ್ತು ಅಂತ ಪ್ರಶ್ನೆ ಮಾಡ್ತಾರೆ. ಊಟದಲ್ಲಿ ಬರೋ ಉಪ್ಪು ಖಾರನೇ ಇದೆ ಅಂತ ನಾರಾಯಣಾಚಾರ್ಯರು ಮತ್ತೆ ಕೂಗಾಡ್ತಾರೆ. ಅಡುಗೆ ಮಾಡಿದ್ದು ಯಾರು ಅಂತ ಕೇಳಿದಾಗ ಜಾನಕಿಯವರು ರುಕ್ಕು ಕಡೆ ಕೈ ಮಾಡ್ತಾರೆ. ಇದಾದ್ಮೇಲೆ ನಾರಾಯಣಾಚಾರ್ಯರು ಬೇರೆಯವರ ಜವಾಬ್ದಾರಿನ ನೀನ್ ಕಿತ್ಕೊಂಡ್ಮೇಲೆ ಅದಕ್ಕೆ ಸರಿಯಾಗಿ ಇರಬೇಕು ಅಂತ ಗೊತ್ತಾಗಲ್ವಾ, ನಮ್ಗೆ ಅವಮಾನ ಆಗ್ಲಿ ಅಂತಾನೆ ನೀನ್ ಈ ತರ ಮಾಡಿದ್ಯಾ ಅಂತ ಹೇಳಿ ರುಕ್ಕು ಮೇಲೆ ಜೋರ್ ಜೋರಾಗಿ ಕೂಗಾಡೋದಕ್ಕೆ ಶುರು ಮಾಡ್ತಾರೆ. ಮನೆಯವರೆಲ್ಲ ಗಾಬರಿಯಿಂದಾನೆ ನಿಂತು ನೋಡ್ತಾ ಇರ್ತಾರೆ. ರುಕ್ಕು ಬೇಕು ಅಂತಾನೆ ಜವಾಬ್ದಾರಿ ತಗೊಂಡು ಹೀಗೆಲ್ಲ ಮಾಡಿದ್ದು ಯಾಕೆ, ಇದಕ್ಕೆಲ್ಲ ಕಾರಣ ಏನು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮ್ಮೆಲ್ಲರಿಗೂ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.